ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to our channel The Unique. ತಮಗೆಲ್ಲ ತಿಳಿದಿರುವಂತೆ ಇಂದಿನ ಈ ವಿಡಿಯೋದಲ್ಲಿ VAO ಸಂಬಂಧಿಸಿದಂತೆ, ಹುದ್ದೆಗೆ ಸಂಬಂಧಿಸಿದಂತೆ ಕೆಲವು ಡೌಟ್ಗಳನ್ನು ಬಗೆಹರಿಸೋಣ. ಇದೇ ರೀತಿಯಾದ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೋಡೋಣ ಬನ್ನಿ ಫ್ರೆಂಡ್ಸ್. ಮೊದಲನೆಯ ಡೌಟ್, ಸರ್, ಇವಾಗ ಬಿಟ್ಟಿರುವ ಆಯ್ಕೆ ಪಟ್ಟಿಯಲ್ಲಿ ಅಡಿಷ್ನಲ್ ಲಿಸ್ಟ್ನಲ್ಲಿರುವವರು ಸೆಲೆಕ್ಟ್ ಆದಂಗೆನಾ ಅಥವಾ ಇಲ್ವಾ? ಮತ್ತು ಅಡಿಷ್ನಲ್ ಲಿಸ್ಟ್ ಎಂದರೇನು? ಫ್ರೆಂಡ್ಸ್, ಇದ್ರ ಬಗ್ಗೆ ಹೇಳೋದಾದರೆ, ಮೊದಲನೆಯದಾಗಿ ಫ್ರೆಂಡ್ಸ್, ಟೋಟಲ್ ಎಷ್ಟು ಹುದ್ದೆಗಳಿರ್ತವೆ ನೋಡು, ಅಷ್ಟು ಹುದ್ದೆಗಳಿಗೆ ನಿಮ್ಮನ್ನು ಆಯ್ಕೆ ಮಾಡಲಾಗ್ತದೆ ಫ್ರೆಂಡ್ಸ್. ಟೋಟಲ್ ಎಷ್ಟು ಇರ್ತಾವೆ ನೋಡು, ಅಷ್ಟು ಹುದ್ದೆಗಳಿಗೆ ಆಯ್ಕೆ ಮಾಡಲಾಗ್ತದೆ ಫ್ರೆಂಡ್ಸ್. ಅದನ್ನು 1:1 ಆಯ್ಕೆ ಪಟ್ಟಿ ಅಥವಾ ಪ್ರೊವಿಷನಲ್ ಸೆಲೆಕ್ಷನ್ ಲಿಸ್ಟ್ ಎಂದು ನಾವು ಕರಿತೀವಿ ಫ್ರೆಂಡ್ಸ್. ಈ ಪ್ರೊವಿಷನಲ್ ಸೆಲೆಕ್ಷನ್ ಲಿಸ್ಟಲ್ಲಿ ಯಾರಾದರೂ VAO ಹುದ್ದೆಗೆ ಜಾಯಿನ್ ಆಗದೇ ಇದ್ದ ಸಂದರ್ಭದಲ್ಲಿ ಅಥವಾ ಅವರು ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಿಸುವ ಸಂದರ್ಭದಲ್ಲಿ ಯಾವುದಾದರೂ ದಾಖಲೆಗಳು, ಎಕ್ಸಾಂಪಲ್ ಮೀಸಲಾತಿ ಈ ರೀತಿ ಫ್ರೆಂಡ್ಸ್, ಇದರಲ್ಲಿ ತಪ್ಪು ಮಾಹಿತಿ ಇದ್ದರೆ ಅಂಥವರು ಹುದ್ದೆ ಕಳೆದುಕೊಳ್ತಾರೆ ಫ್ರೆಂಡ್ಸ್. ಇದು ತುಂಬ ರೇರ್ ಕೇಸಸ್ ಅಲ್ಲಿ ಆಗುತ್ತೆ ಫ್ರೆಂಡ್ಸ್. ಇದೇ ರೀತಿ ಹೀಗೆ ಯಾರಾದರೂ ಪ್ರೊವಿಷನಲ್ ಲಿಸ್ಟ್ನಲ್ಲಿ ಇರುವ ಕ್ಯಾಂಡಿಡೇಟು ಜಾಯಿನ್ ಆಗದೇ ಇದ್ದಾಗ ಅವರ ಜಾಗದಲ್ಲಿ ಇನ್ನೊಬ್ಬರನ್ನ ಆಯ್ಕೆ ಮಾಡ್ಕೊಳ್ಬೇಕಾಗುತ್ತೆ ಫ್ರೆಂಡ್ಸ್. ಅದೇ ಕಾರಣಕ್ಕೆ ಅಡಿಷ್ನಲ್ ಲಿಸ್ಟ್ ಅಥವಾ ಹೆಚ್ಚುವರಿ ಆಯ್ಕೆ ಪಟ್ಟಿ ಇದನ್ನು ಪ್ರಕಟಿಸುತ್ತಾರೆ ಫ್ರೆಂಡ್ಸ್. ಸೊ ಟೋಟಲಿಯಾಗಿ ಹೇಳೋದಾದರೆ ಫ್ರೆಂಡ್ಸ್, ಅಡಿಷ್ನಲ್ ಲಿಸ್ಟ್ ಅನ್ನೋದು ಜಸ್ಟ್ ಆಯ್ಕೆ ಪಟ್ಟಿಯಲ್ಲಿ ಇರುವವರು ಜಾಯಿನ್ ಆಗದೇ ಇದ್ದ ಸಂದರ್ಭದಲ್ಲಿ ಮಾತ್ರ ನಿಮ್ಮನ್ನು ಪರಿಗಣಿಸಲಾಗುತ್ತದೆ ಫ್ರೆಂಡ್ಸ್, ಇಲ್ಲ ಅಂದರೆ ಇಲ್ಲ ಫ್ರೆಂಡ್ಸ್. ಇವಾಗ ನಿಮ್ಮ ಸೆಕೆಂಡ್ನೇ ಡೌಟ್ ಎಂದು ಭಾವಿಸ್ತೀನಿ ಫ್ರೆಂಡ್ಸ್. VAO provisional ಲಿಸ್ಟ್ನಲ್ಲಿ ರಿಸರ್ವೇಷನ್ ಸರಿಯಾಗಿ ಪಾಲನೆ ಮಾಡಿಲ್ಲ, ಸರಿಯಾಗಿ ಪಾಲನೆ ಮಾಡಿದ್ದರೆ ನಾನು ಸಹ ಆಯ್ಕೆಯಾಗುತ್ತಿದ್ದೆ. ನಿಮಗೆ ಇದೇ ಯಾವುದು ಈ ಥರವಾದ ಯಾವುದೇ ಅನುಮಾನ ಇದ್ದರೆ ಫ್ರೆಂಡ್ಸ್, ಇಂಥ ಅನುಮಾನ ಇದ್ದರೆ ನೇರವಾಗಿ ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳ ಕಚೇರಿಗೆ ಭೇಟಿ ನೀಡಿ ಫ್ರೆಂಡ್ಸ್. ಮೀಸಲಾತಿಗೆ ಸಂಬಂಧಪಟ್ಟ ಅಧಿಕೃತ ಅಫಿಷಿಯಲ್ ದಾಖಲೆಗಳೊಂದಿಗೆ ನಿಮ್ಮ ದೂರನ್ನು ನೀಡಿ ಫ್ರೆಂಡ್ಸ್. ಯಾವುದೇ ಥರದಾದ ಅನ್ಯಾಯ ಆಗಲ್ಲ ಫ್ರೆಂಡ್ಸ್. ಫ್ರೆಂಡ್ಸ್, ಮೂರನೇ ಡೌಟ್, ಇವಾಗ 1:1 ಲಿಸ್ಟ್ನಲ್ಲಿ ಆಯ್ಕೆಯಾಗಿದ್ದೇವೆ, ಮುಂದಿನ ಪ್ರಕ್ರಿಯೆ ಏನು, ಮುಂದೆ ಏನು ಮಾಡಬೇಕು ಅಂತ ನೀವು ಅನ್ಕೋಬೋದು ಫ್ರೆಂಡ್ಸ್. ಇನ್ಮೇಲೆ ನೀವುಗಳೆಲ್ಲ ಸಂಬಂಧಪಟ್ಟ ನಿಮ್ಮ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಅಪ್ಡೇಟ್ಸ್ಗಳನ್ನು ಗಮನಿಸುತ್ತಿರಬೇಕಾಗುತ್ತೆ ಫ್ರೆಂಡ್ಸ್. ನೆಕ್ಸ್ಟ್ ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗುತ್ತೆ ಫ್ರೆಂಡ್ಸ್. ಇದಾದ ಮೇಲೆ ಟೋಟಲಿ ಫೈನಲ್ ಲಿಸ್ಟ್ ಬಿಡುಗಡೆ ಮಾಡ್ತಾರೆ ಫ್ರೆಂಡ್ಸ್. ಯಾರಾದರೂ ಬೇರೆ ಜಾಬಿಗೆ, ಎಕ್ಸಾಂಪಲ್ PSI ಅಥವಾ ಯಾವುದಾದ್ರೂ ಬೇರೆ ಜಾಬ್ಗಳಾಗಿದ್ದರೆ ಅವರು VAO ಹುದ್ದೆಗೆ ಜಾಯ್ನ್ ಆಗಲ್ಲ ನಾವು ಅಂತ ಹೇಳಿ ಪತ್ರ ಬರೆದು ಕೊಡ್ತಾರೆ ಫ್ರೆಂಡ್ಸ್.
ಅಂಥವ್ರ ಜಾಗದಲ್ಲಿ next eligible nearest eligible candidate ಆಯ್ಕೆ ಆಗುತ್ತಾರೆ ಫ್ರೆಂಡ್ಸ್. ಅಂದರೆ ಅವ್ರಿಗಿಂತ ನಿಯರೆಸ್ಟ್ ಇರಬೇಕು ಫ್ರೆಂಡ್ಸ್. ಇದೇ ರೀತಿ ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗಿ ಎಲ್ಲ ಆದಮೇಲೆ ಫ್ರೆಂಡ್ಸ್, ಟೋಟಲಿ ಫೈನಲ್ ಆಗಿ ಆರ್ಡರ್ ಕಾಪಿ ಕೊಡ್ತಾರೆ ಫ್ರೆಂಡ್ಸ್. ಡ್ಯೂಟಿಗೆ ಜಾಯ್ನ್ ಆಗ್ತೀರಾ, ಜಿಲ್ಲೆವಾರು ಬೇಸಿಕ್ ಟ್ರೈನಿಂಗ್ ಇರುತ್ತೆ. ಅದಾದ ನಂತರ VO ಡ್ಯೂಟಿಗೆ ಸ್ಟಾರ್ಟ್ ಆಗುತ್ತೆ ಫ್ರೆಂಡ್ಸ್ ಎಲ್ಲರದು. ಫ್ರೆಂಡ್ಸ್, ನಾಲ್ಕನೇ ಪ್ರಶ್ನೆ ನೋಡೋದಾದರೆ ಫ್ರೆಂಡ್ಸ್, ಇವಾಗ 1:1 ಅಲ್ಲಿರೋರು ಕ್ಯಾಂಡಿಡೇಟ್ಗಳು ಜಾಯ್ನ್ ಆಗಿ ನಂತರ ಆ ಜಾಬ್ಗೆ ರಿಸೈನ್ ಮಾಡಿದರೆ, ನಮಗೆ ಈ ಜಾಬ್ ಬೇಡ ಎಂದು ಅವರ ಜಾಗಕ್ಕೆ ನೆಕ್ಸ್ಟ್ ನಿಯರೆಸ್ಟ್ ಕ್ಯಾಂಡಿಡೇಟ್ ಇರೋರನ್ನು ಆಯ್ಕೆ ಮಾಡ್ತಾರಾ ಅಥವಾ ಆ ಹುದ್ದೆಯನ್ನು ನೆಕ್ಸ್ಟ್ ನೇಮಕಾತಿಗೆ ಕ್ಯಾರಿ ಮಾಡ್ತಾರಾ? ಇದ್ರ ಉತ್ತರ ನೋಡೋದಾದರೆ ಫ್ರೆಂಡ್ಸ್, ಪ್ರೆಸೆಂಟ್ ರೂಲ್ಸ್ ಪ್ರಕಾರ ನೀವು ಜಾಯ್ನ್ ಆದ ದಿನದಿಂದ ನಿಮ್ಮ ಹುದ್ದೆ ಫಿಲ್ ಆಗಿರುತ್ತೆ ಫ್ರೆಂಡ್, ಆ ವ್ಯಾಕೆಂಟ್ ಫಿಲ್ ಆಗಿರುತ್ತೆ ಫ್ರೆಂಡ್. ನಂತರ ರಿಸೈನ್ ಮಾಡಿದರೆ ಅದು ಖಾಲಿಯಾಗುತ್ತೆ ಫ್ರೆಂಡ್ಸ್. ಆ ವೇಕೆನ್ಸಿ ಮುಂದಿನ ನೇಮಕಾತಿಗೆ ಆ್ಯಡ್ ಮಾಡಲಾಗುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ಐದನೇ ಪ್ರಶ್ನೆ ನೋಡೋದಾದರೆ, ಮುಂದಿನ VAO ನೇಮಕಾತಿ ಯಾವಾಗ ನಡೆಯುತ್ತದೆ? ನೀವೆಲ್ಲರೂ ತಿಳಿಯೋಕೆ ಬಯಸಿರ್ಬೋದು ಫ್ರೆಂಡ್ಸ್, ಮುಂದೆ ಯಾವಾಗ ನೇಮಕಾತಿ ನಡೆಯುತ್ತೆ, ನಾವೇನು ಪ್ರಿಪರೇಷನ್ ಮಾಡಬೇಕು, ಯಾವಾಗಿಂದ ಪ್ರಿಪ್ರೇಷನ್ ಮಾಡಬೇಕು ಅಂತ. ಇದ್ರ ಬಗ್ಗೆ ನೋಡೋದಾದರೆ ಫ್ರೆಂಡ್ಸ್, ಸದ್ಯಕ್ಕೆ ಇವಾಗ ತಾನೇ 1000 ಹುದ್ದೆಗೆ ಒಂದೇ ಬಾರಿಗೆ ನೇಮಕಾತಿ ಆಗಿದೆ ಫ್ರೆಂಡ್ಸ್. ಪ್ರಕ್ರಿಯೆ ಇವಾಗ ತಾನೇ ನಡೀತಿದೆ ಫ್ರೆಂಡ್ಸ್. ಮತ್ತು ಹೊಸ ನೇಮಕಾತಿಗಳಿಗೆ ಫ್ರೆಂಡ್ಸ್ ಏನಿಲ್ಲ ಅಂದರೂ ಮಿನಿಮಮ್ 1ರಿಂದ 2 ವರ್ಷ ಆಗ್ಬೋದು ಫ್ರೆಂಡ್ಸ್.
ಫ್ರೆಂಡ್ಸ್, ನಾವೆಲ್ಲ ಅನ್ಕೋಬೋದು ಫ್ರೆಂಡ್ಸ್, ಇವಾಗ ತಾನೇ 1000 ಪೋಸ್ಟ್ಗಳಿಗೆ ನೇಮಕಾತಿ ನಡೆದಿದೆ, ಇನ್ನು ಮುಂದಿನ ನೇಮಕಾತಿನ ಒಂದು ವರ್ಷ ಆಗುತ್ತೋ, 2 ವರ್ಷ ಆಗುತ್ತೋ, 3 ವರ್ಷ ಆಗುತ್ತೋ ಅಂತ ನಾವು ಓದೋದನ್ನ ಇದು ಮಾಡ್ಬೋದು ಫ್ರೆಂಡ್ಸ್. ಆದರೆ ಇನ್ನೊಂದು ನೆನ್ಪಿಟ್ಕೊಳ್ಳಿ ಫ್ರೆಂಡ್ಸ್, ಪೊಲೀಸ್ ಹುದ್ದೆ ಎಷ್ಟು ಇದು ನೋಡಿ ಫ್ರೆಂಡ್ಸ್, ಅದು ಇಂಪಾರ್ಟೆಂಟು. ಅದೇ ರೀತಿ ಈ VAO ಹುದ್ದೆ ಸಹ ತುಂಬ ಎಸೆನ್ಷಿಯಲ್ ಹಾಗೂ ಫಂಡಮೆಂಟಲ್ ಸರ್ವಿಸಸ್ ಫ್ರೆಂಡ್ಸ್. ಯಾಕಂದರೆ ನಾವು ಹೇಳೋದಾದರೆ ಫ್ರೆಂಡ್ಸ್, ಬರ್ತ್ ಸರ್ಟಿಫಿಕೇಟ್ ಇಂದ ಡೆತ್ ಸರ್ಟಿಫಿಕೇಟ್ ಮತ್ತು ಕ್ಯಾಸ್ಟ್ ಇನ್ಕಮ್ ಈ ಥರದ ಎಲ್ಲ ಇದರಲ್ಲಿ ಫ್ರೆಂಡ್ಸ್ ಅವ್ರ ಕೆಲಸ ತುಂಬಾ ಮುಖ್ಯ ಫ್ರೆಂಡ್ಸ್. ಹುದ್ದೆಗಳು ಖಾಲಿ ಇದ್ದಷ್ಟು ಆ ಕೆಲಸ ನಡೆಯಲ್ಲ ಫ್ರೆಂಡ್ಸ್. ಹುದ್ದೆ ಏನಾದರೂ ಖಾಲಿ ಇದ್ದರೆ ಫ್ರೆಂಡ್ಸ್ ನೇಮಕಾತಿ ಖಂಡಿತ ಮಾಡ್ತಾರೆ ಫ್ರೆಂಡ್ಸ್. ಈ ವರ್ಷ ಆಗಲಿಲ್ಲ ಅಂದರೆ ಏನು ಫ್ರೆಂಡ್ಸ್, ಇನ್ನು ಮುಂದಿನ ಒಂದೆರಡು ವರ್ಷದಲ್ಲಿ ಖಂಡಿತ ಆಗುತ್ತೆ ಫ್ರೆಂಡ್ಸ್. ಅದೇ ರೀತಿ ಕೊನೆಯದಾಗಿ ಹೇಳೋದಾದರೆ ಫ್ರೆಂಡ್ಸ್, VAA select ಆಗದವರು ಫ್ರೆಂಡ್ಸ್ ಈ VAO ಗುಂಗಿನಿಂದ ಹೊರಬನ್ನಿ ಫ್ರೆಂಡ್ಸ್. ಇನ್ನು ಮುಂದೆ ಸಾಕಷ್ಟಿವೆ ಫ್ರೆಂಡ್ಸ್ ನಿಮಗೋಸ್ಕರ. SDA, FDA, PSI, PC, ESI, panchayat secretary ಈ ಹುದ್ದೆಗಳೆಲ್ಲ ನಿಮಗೋಸ್ಕರ ಫ್ರೆಂಡ್ಸ್. ಈ ಮುಂಬರುವ ಈ ನೇಮಕಾತಿಗಳ ಬಗ್ಗೆ ಫ್ರೆಂಡ್ಸ್ ಗಮನ ಹರಿಸಿ ಅಧ್ಯಯನ ಮಾಡಿ, ಒಳ್ಳೆಯದಾಗುತ್ತೆ ಫ್ರೆಂಡ್ಸ್. Thank you friends. ಹಾಗೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ಹಾಗೂ ಜನರಲ್ ನಾಲೆಜ್ ಕ್ವಶನ್ ಪೇಪರ್ ಅಥವಾ ಎಲ್ಲ ಥರದ ಕ್ವಶನ್ ಪೇಪರ್ ಸಾಲ್ವ್ಡ್ ಇದೆ ಫ್ರೆಂಡ್ಸ್ ನಮ್ಮ ಚಾನಲಲ್ಲಿ, ನೀವು ನೋಡ್ಬೋದು ಫ್ರೆಂಡ್ಸ್. Thank you.